ಎಲ್ರಿಗೂ ನಮಸ್ಕಾರ. ಶಾಂತವೀರ್ DYSP Jamkhandi. ಸರ್ವರಿಗೂ ರಾಷ್ಟ್ರೀಯ ಯುವ ದಿನದ ಶುಭಾಶಯಗಳು. ಆತ್ಮೀಯ ಬಂಧುಗಳೇ, ನಮ್ಮ ಭಾರತದ ಯುವ ಜನತೆ ನಮ್ಮ ರಾಷ್ಟ್ರದ ಶಕ್ತಿ, ನಮ್ಮ ರಾಷ್ಟ್ರದ ಆಸ್ತಿ. ಆದರೆ ಇವತ್ತು ಯುವ ಜನತೆ ಅನೇಕ ದುಶ್ಚಟಗಳಿಗೆ ಬಲಿಯಾಗಿ ತಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅದಲ್ಲದೆ ವಿಶೇಷವಾಗಿ ಮಾದಕ ವಸ್ತುಗಳ ಸೇವನೆ ಮಾಡೋದ್ರ ಮುಖಾಂತರ ತಮ್ಮ ಜೀವ ಮತ್ತು ಜೀವನ ಎರಡನ್ನೂ ಸಹ ಹಾಳು ಮಾಡ್ಕೊಳ್ತಕ್ಕಂಥದ್ದು ತುಂಬ ದುರ್ದೈವ ಸಂಗತಿ ಅಂದರೆ ತಪ್ಪಾಗಲಾರ್ದು. ಈ ಮಾದಕ ವಸ್ತುಗಳಾಗಿರ್ತಕ್ಕಂಥ ಗಾಂಜಾ, ಚರಸು, ಅಫೀಮು, ಕೊಕೇನು ಈ ಥರ ಅನೇಕ ವಸ್ತುಗಳನ್ನು ಬೆಳೆಯೋದು, ಸಂಗ್ರಹ ಮಾಡೋದು, ಮಾರಾಟ ಮಾಡೋದಲ್ಲದೆ ಸೇವನೆ ಮಾಡೋದು ಸಹ ಅಪರಾಧ ಆಗುತ್ತೆ. ಸೇವನೆ ಮಾಡಿದರೆ ನಮ್ಮಲ್ಲಿ NDPS ಆ್ಯಕ್ಟಲ್ಲಿ 27B ಕಲಮಲ್ಲಿ ಕೇಸು ರಿಜಿಸ್ಟರ್ ಆಗುತ್ತೆ. ಸೇವನೆ ಮಾಡಿದ್ದನ್ನು ಪತ್ತೆ ಹಚ್ಚೋದಕ್ಕೆ ಇವತ್ತು ಮಾರ್ಕೆಟಲ್ಲಿ ಅನೇಕ ಕಿಟ್ಗಳು ಬಂದಿದ್ದಾವೆ. ಇದೊಂದು ಕಿಟ್ ಇದೆ. ಈ ಕಿಟ್ ಮುಖಾಂತರ ನಿಮ್ಮ ಯೂರಿನ್ ಟೆಸ್ಟ್ ಮಾಡಿದರೆ, ಯಾರು ಸೇವನೆ ಮಾಡಿರ್ತಾರೆ ಅವ್ರ ಟೆಸ್ಟನ್ನು ಮಾಡಿದರೆ, ಒಂದು ಸೇವನೆ ಮಾಡಿ ಸುಮಾರು ಒಂದು ವಾರ 2 ವಾರ ಆಗಿದ್ದರೂ ಸಹ ಇದರಲ್ಲಿ ಪಾಸಿಟಿವ್ ತೋರಿಸುತ್ತೆ. ಆ ಒಂದು ರಿಪೋರ್ಟ್ ಇಟ್ಕೊಂಡು ನಾವೇನು ಮಾಡ್ತೀವಿ, NDPS ಆ್ಯಕ್ಟಲ್ಲಿ ಕೇಸನ್ನು ರಿಜಿಸ್ಟರ್ ಮಾಡಿ ಅವ್ರ ಮೇಲೆ ನಾವು ಸೂಕ್ತ ಕಾನೂನು ಕ್ರಮಗಳನ್ನು ಕೈಗೊಳ್ತೀವಿ. ನಾವು ಇದೆಲ್ಲದರ ಜೊತೆಗೆ ಯಾಕೆ ನಾವು ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಾದಕ ವಸ್ತುಗಳನ್ನು ಸೇವನೆ ಮಾಡಿದ್ರೆ ನಮ್ಮಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ಸಾಕಷ್ಟು ನಾವು ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ. ದೈಹಿಕವಾಗಿ ನಾವು ಮೆದುಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಆಮೇಲೆ ಒಂದಿಷ್ಟು ಪ್ಯಾರಲೈಸಿಸ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ನೆನಪಿನ ಶಕ್ತಿನ ನಾವು ಕಳ್ಕೋಬೇಕಾಗುತ್ತೆ. ಇದಕ್ಕಿಂತ ವಿಶೇಷವಾಗಿ ಈ ಮಾನಸಿಕ ಖಿನ್ನತೆಗೆ ಒಳಗಾಗ್ತಕ್ಕಂಥದ್ದು ದೊಡ್ಡ ಪರಿಣಾಮ ಆಗುತ್ತೆ. ಯಾರು ಇದಕ್ಕೆ ಅಡಿಕ್ಟ್ ಆಗಿರ್ತಾರೋ ಅಂಥವ್ರು ತಮ್ಮದೇ ಆಗಿರ್ತಕ್ಕಂಥ ಪ್ರಪಂಚದಲ್ಲಿ ತೇಲಾಡ್ತಾ ಇರ್ತಾರೆ. ಅವ್ರಿಗೆ ತಾವು ಮಾಡ್ತಕ್ಕಂಥ ಕೆಲಸದ ಬಗ್ಗೆ ಆಗಲಿ, ಅಪರಾಧದ ಬಗ್ಗೆ ಆಗಲಿ ಅವ್ರಿಗೆ ಗಮನ ಇಲ್ಲದಷ್ಟು ಅವರು ಮಾರ್ಪಾಡಾಗ್ತದೆ. ಹಾಗಾಗಿನೇ ದಯವಿಟ್ಟು ಯುವ ಜನತೆ ಈ ಮಾದಕ ವಸ್ತುಗಳಿಂದ ದೂರ ಇರಿ, ಸೇವನೆ ಮಾಡಬೇಡಿ, ಆರೋಗ್ಯವನ್ನು ಚೆನ್ನಾಗಿ ಉಳಿಸ್ಕೊಡ್ರಿ ಅಂತೇಳಿ ನಾನು ವಿನಂತಿಸ್ಕೊಳ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. Thank you.